ನಮಸ್ಕಾರ ತುಲಾ ರಾಶಿಯವರೇ. ತುಲಾ ರಾಶಿಯವರೇ, ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದಿನ ಮಾತು ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯಲ್ಲಿ ತುಲಾರಾಶಿಯವರಿಗೆ ದೊರೆಯುವ ಆಶೀರ್ವಾದ, ಯಾವ ದಿನ ಯಾವ ಬಣ್ಣ ಧರಿಸಬೇಕು, ಯಾವ ದೇವಿಯ ಆರಾಧನೆ ಮಾಡಬೇಕು, ಯಾವ ರೀತಿಯ ಫಲ ದೊರೆಯುತ್ತದೆ ಎಂಬುದರ ಬಗ್ಗೆ. ನೀವು ಈ ಮಾತನ್ನು ಮನಸ್ಸಿಟ್ಟು ಕೇಳಿ ಕೊನೆಗೊಂದು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ತುಲಾ ರಾಶಿಯವರ ಸ್ವಭಾವ ಸಮತೋಲನದ ಸಂಕೇತ. ಜೀವನದಲ್ಲಿ ಸದಾ ಸಮಾನತೆ, ಸಮಾಧಾನ, ಸುಂದರತೆ ಇವುಗಳನ್ನು ಬಯಸುವ ನೀವು ಕೆಲವೊಮ್ಮೆ ನಿರ್ಧಾರ ಮಾಡುವಲ್ಲಿ ತಡ ಮಾಡುತ್ತೀರಿ. ಈ ನವರಾತ್ರಿ ನಿಮ್ಮೊಳಗಿನ ಗೊಂದಲವನ್ನು ದೂರ ಮಾಡಿ ಸ್ಪಷ್ಟತೆ, ಧೈರ್ಯ, ಸಮತೋಲನ ತರುವಂತ ಸಮಯ. ಮೊದಲ ದಿನ ಶೈಲಪುತ್ರಿ ದೇವಿಯ ಆರಾಧನೆ. ಗುಲಾಬಿ ಅಥವಾ ಕೆಂಪು ಬಣ್ಣದ ಬಟ್ಟೆ ತೊಟ್ಟರೆ ಹೊಸ ಉತ್ಸಾಹ, ಹೊಸ ಆರಂಭ ದೊರೆಯುತ್ತದೆ. ಕೆಂಪು ಹೂ ಅರ್ಪಿಸಿದರೆ ಧೈರ್ಯ, ಶಕ್ತಿ ಬರುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ಮನಸ್ಸಿಗೆ ಶಾಂತಿ, ತಾಳ್ಮೆ ದೊರೆಯುತ್ತದೆ. ಹಾಲು, ಸಕ್ಕರೆ ಅರ್ಪಿಸಿದರೆ ಗೊಂದಲ ಕಡಿಮೆಯಾಗುತ್ತದೆ. ಮೂರನೇ ದಿನ ಚಂದ್ರಘಂಟೆ ದೇವಿ. ಹಳದಿ ಬಣ್ಣ ತೊಟ್ಟರೆ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಬಾಳೆಹಣ್ಣು, ತುಪ್ಪ ಅರ್ಪಿಸಿದರೆ ನಿಮ್ಮ ಮಾತು, ವಾಕ್ಚಾತುರ್ಯಕ್ಕೆ ತೇಜಸ್ಸು ಬರುತ್ತದೆ. ನಾಲ್ಕನೇ ದಿನ ಕುಷ್ಮಾಂಡ ದೇವಿ. ಹಸಿರು ಬಣ್ಣ ತೊಟ್ಟರೆ ದೇಹಕ್ಕೆ ಚೈತನ್ಯ ಬರುತ್ತದೆ. ಹಸಿರು ಹೂ, ಬೆಲ್ಲ ಅರ್ಪಿಸಿದರೆ ಆರೋಗ್ಯ ಸುಧಾರಿಸುತ್ತದೆ. ಐದನೇ ದಿನ ಸ್ಕಂದಮಾತೆ ದೇವಿ. ಹಗುರ ಬಣ್ಣ ತೊಟ್ಟರೆ ಕುಟುಂಬದಲ್ಲಿ ಶಾಂತಿ, ಪ್ರೀತಿ ಬೆಳೆಸುತ್ತದೆ. ಹಣ್ಣು, ಹಾಲು ಅರ್ಪಿಸಿದರೆ ಮಕ್ಕಳಿಗೆ ಆಶೀರ್ವಾದ ದೊರೆಯುತ್ತದೆ. ಆರನೇ ದಿನ ಕಾತ್ಯಾಯಿನಿ ದೇವಿ. ಗುಲಾಬಿ ಬಣ್ಣ ತೊಟ್ಟರೆ ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಒಗ್ಗಟ್ಟು ಬರುತ್ತದೆ. ಗುಲಾಬಿ ಹೂ, ಜೇನು ಅರ್ಪಿಸಿದರೆ ಸಂಬಂಧಗಳು ಗಾಢವಾಗುತ್ತವೆ. ಏಳನೇ ದಿನ ಕಾಲರಾತ್ರಿ ದೇವಿ. ನೀಲಿ ಬಣ್ಣ ತೊಟ್ಟರೆ ಭಯ, ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಎಳ್ಳು, ಜೋಳ, ಕಪ್ಪು ಹೂ ಅರ್ಪಿಸಿದರೆ ಶತ್ರುಗಳು ದುರ್ಬಲರಾಗುತ್ತಾರೆ. ಎಂಟನೇ ದಿನ ಮಹಾಗೌರಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ಶುದ್ಧತೆ, ಕರುಣೆ, ನೆಮ್ಮದಿ ಬರುತ್ತದೆ. ತೆಂಗಿನಕಾಯಿ, ಬಿಳಿ ಹೂ, ಹಾಲು ಅರ್ಪಿಸಿದರೆ ದೀರ್ಘ ಆಯುಷ್ಯ ದೊರೆಯುತ್ತದೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿಯ ಆರಾಧನೆ. ನೇರಳೆ ಬಣ್ಣ ತೊಟ್ಟರೆ ನಿಮ್ಮ ಬಯಕೆಗಳು ಸಾಕಾರವಾಗುತ್ತವೆ. ಹಣ್ಣು, ಮಿಠಾಯಿ ಅರ್ಪಿಸಿದರೆ ಯಶಸ್ಸು, ಸಾಧನೆ ಸಿಗುತ್ತದೆ. ತುಲಾ ರಾಶಿಯವರೇ, ಈ ನವರಾತ್ರಿ ನಿಮಗೆ ಮುಖ್ಯ ಸಂದೇಶವಿದೆ. ನೀವು ಸದಾ ಸಮತೋಲನ ಬಯಸುವವರಾದರೂ ಕೆಲವೊಮ್ಮೆ ತೀರ್ಮಾನಗಳನ್ನು ತಡಮಾಡುತ್ತೀರಿ. ಈ ದಿನಗಳಲ್ಲಿ ದೇವಿಯ ಆಶೀರ್ವಾದದಿಂದ ಸ್ಪಷ್ಟ ನಿರ್ಧಾರ ಶಕ್ತಿ ಬರುತ್ತದೆ. ಬೆಳಿಗ್ಗೆ ದೀಪ ಹಚ್ಚಿ, ಅಮ್ಮ, ನನಗೆ ಸಮತೋಲನ, ತಾಳ್ಮೆ, ಸ್ಪಷ್ಟತೆ ಕೊಡು ಎಂದು ಪ್ರಾರ್ಥಿಸಿ. ಸಂಜೆ ಹತ್ತು ನಿಮಿಷ ಓಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಪಠಿಸಿ.
ಆರ್ಥಿಕವಾಗಿ ಈ ಸಮಯದಲ್ಲಿ ಹೊಸ ಅವಕಾಶಗಳು ಬರಬಹುದು. ವ್ಯವಹಾರದಲ್ಲಿ ಲಾಭ, ಕೆಲಸದಲ್ಲಿ ಗೌರವ ಸಿಗಬಹುದು. ಆದರೆ ತೀರ್ಮಾನಗಳಲ್ಲಿ ತಡ ಮಾಡದೆ ಸ್ಪಷ್ಟವಾಗಿ ನಿರ್ಧರಿಸಿದರೆ ಹೆಚ್ಚು ಶ್ರೇಯಸ್ಸು. ಕೆಂಪು ಅಥವಾ ಬಿಳಿ ಹೂ ಅರ್ಪಿಸಿದರೆ ಹಣಕಾಸು ಬಲವಾಗುತ್ತದೆ. ಕುಟುಂಬದಲ್ಲಿ ಪ್ರೀತಿ, ಸಮಾಧಾನ ಬೆಳೆಸಿಕೊಳ್ಳಿ. ಸ್ನೇಹಿತರೊಂದಿಗೆ ಒಗ್ಗಟ್ಟಿನಿಂದಿರಿ. ದಾಂಪತ್ಯದಲ್ಲಿ ಸಣ್ಣ ಅಸಮಾಧಾನವನ್ನು ದೊಡ್ಡದಾಗಿಸಬೇಡಿ. ಮೃದು ಮಾತಿನಲ್ಲಿ ವರ್ತಿಸಿದರೆ ಸಂಬಂಧಗಳು ಗಾಢವಾಗುತ್ತವೆ. ಬಡವರಿಗೆ ಅನ್ನ, ಹಣ್ಣು, ಬಟ್ಟೆ ಕೊಟ್ಟರೆ ದೇವಿಯ ಕೃಪೆ ಇನ್ನಷ್ಟು ಬಲವಾಗುತ್ತದೆ. ನಿಮ್ಮ ಸಮತೋಲನದ ಸ್ವಭಾವದಿಂದ ಇತರರಿಗೆ ನೆರವಾಗುವ ಗುಣ ಬೆಳೆಸಿಕೊಳ್ಳಿ. ನವರಾತ್ರಿ ಸಮಯದಲ್ಲಿ ಭಜನೆ, ಪಠಣ, ಹಾಡುಗಳಲ್ಲಿ ಪಾಲ್ಗೊಳ್ಳಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಸಮಾಧಾನ ತರುತ್ತದೆ. ದೇವಿಯ ಶಕ್ತಿ ನಿಮಗೆ ಪ್ರೀತಿ, ಸಮಾಧಾನ, ಯಶಸ್ಸು ನೀಡುತ್ತಾಳೆ. ತುಲಾ ರಾಶಿಯವರೇ, ಈ ನವರಾತ್ರಿ ನಿಮ್ಮ ಜೀವನದಲ್ಲಿ ಸಮತೋಲನ, ಪ್ರೀತಿ, ಶಾಂತಿ, ಧೈರ್ಯ, ಸಾಧನೆ ಬರಲಿ. ತಾಯಿ ದುರ್ಗೆಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಇದು ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ನಿಮಗೆ ದಾರಿದೀಪ. ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ನಿಂದ. ಈ ಮಾತು ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ಹಂಚಿಕೊಳ್ಳಿ.
ಎಲ್ಲರಿಗೂ ಸಹ ಶುಭವಾಗಲಿ.